ಇದು ಆಸ್ತಿ ಜಗಳದ್ದು ಒಂದು ವಿವಾದ ಇತ್ತು ಸರ್. ಇಲ್ಲಿ ಎರಡು ಸಾವಿರ ಹನ್ನೊಂದರಲ್ಲಿ ಇದು ನಮ್ಮ ತಮ್ಮ ಒಂದು ಆಸ್ತಿ ಖರೀದಿ ಮಾಡಿದ್ದಾರೆ. ಅದು ಲೀಗಲಾಗೆ ಖರೀದಿ ಆಗಿತ್ತು. ಅದು ರಾಯ್ಕರ್ ನಾಗೇಶ್ ಅಂತ ಅವ್ರ ಕಡೆಯಿಂದ ಖರೀದಿ ಆಗಿತ್ತು. ಅದು ಪೇಟೆಯಲ್ಲಿ ಇರೋರ ಜಾಗ. ಅದು ಕಾಜೆಖಾನ್ ಔಷಧಿ ಅಂಗಡಿ, ಅದ್ರ ಬಾಜು ನಮ್ಮ ಪಕ್ಕದ ಮನೆ, ಅದ್ರ ಬಾಜು ಒಂದು ಕುಲ ಜಾಗ ಇತ್ತು ರೀ ಇದು. ಅದಕ್ಕೆ ಹಚ್ಕೊಂಡು ನಿಶಿಮಪ್ಪ ಗಾಣಿಗರ್ ಅನ್ನೋರ್ದು ಜಾಗ ಇತ್ತು. ಅವ್ರು ಅದರಲ್ಲೇ ಇದ್ದರು. ನಿಶಿಮಪ್ಪ ಗಾಣಿಗರ್ ಅನ್ನೋರು ಮೊದಲೇ ರಾ ನಾಗೇಶ್ ರಾಯ್ಕರ್ ಅವ್ರಿಗೆ ಜಾಗ ಮಾರ್ಕೊಂಡಿದ್ರು. ಅದನ್ನು ಆಮೇಲೆ ಎಷ್ಟೋ ದಿನ ಆದಮೇಲೆ ಇವರು ರಾಯ್ಕರ್ ಅವರು ನಮ್ಮ ಶಿವಾನಂದ ಕುನ್ನೂರ್ ಅವ್ರಿಗೆ ಅದನ್ನು ಮಾರಿದ್ರು. ಆಮೇಲೆ ಇವರು ಅವ್ರ ಮ್ಯಾಗ ಕಂಪ್ಲೇಂಟ್ ಕೊಟ್ಟು ಅದು ಕೋರ್ಟ್ನ್ಯಾಗ ಜಗಳ ಆಡ್ಯಾರ ಹೊಡೆದಾಡ್ಯಾರ ಅನ್ಕೊಂತ ಕಂಪ್ಲೇಂಟ್ ಹತ್ತು ಹನ್ನೆರಡು ವರ್ಷದಿಂದ ನಡೆದಿತ್ತು ರೀ. ಆ ಜಾಗದಲ್ಲಿ ನಮ್ಮ ತಮ್ಮ ಏನದಲ್ಲ ಟ್ಯಾಕ್ಟ್ರು ಅಲ್ಲಿ ನಿಲ್ಲಿಸಿದ್ದ, ಆ ಜಾಗದಾಗ ಕುಲಾ ಜಾಗದಾಗ ಅವ ಕಾಂಟ್ರಾಕ್ಟರ್ ಇರೋದ್ರಿಂದ ಟ್ಯಾಕ್ಟ್ರಲ್ಲಿ ನಿಲ್ಲಿಸಿದ್ದ. ಆಮೇಲೆ ಕೇಸ್ ಮುಂದುವರೆದಿದ್ದಕ್ಕೆ ಟ್ಯಾಕ್ಟ್ರ್ ತೆಗಿಲೇ ಇಲ್ಲ ನಾವು, ಅದು ಅದು ಅಲ್ಲೇ ಉಳ್ಕೊಂಬಿಟ್ಟಿತ್ತು ಇಲ್ಲಿವರೆಗೂ. ಮೊನ್ನೆ ಗುರುವಾರ ದಿನ ಐತಲ್ಲ ರೀ, ರಾತ್ರಿ ಅದನ್ನು ರಾತ್ರಿ ರಾತ್ರಿ ಅದನ್ನು ಎಸ್ಕೇಪ್ ಮಾಡಿಬಿಟ್ಟಾರೆ ರೀ. ಅದನ್ನು ಅದೇ ನಿಶಿವಪ್ಪ ಗಾಣಿಗರ ಅವರ ಕುಟುಂಬದವರು. ಅದರಲ್ಲಿ ನಾಗರಾಜ್ ಪ್ರಕಾಶ್ ಸೌದತ್ತಿ ಅನ್ನೋ ಹುಡುಗ ಏನದಲ್ಲ ರೀ, ಸ್ವಲ್ಪ ರಾಂಗ್ ಡಿಸಿಷನ್ ರೀ ಅವ್ನ್ದು. ಅವ್ನು ಯಾವಾಗಲೂ ಹುಡುಗರು ಕಟ್ಕೊಂಡು ಇವನು ಬೆನ್ನತ್ತದು, ಹೊಡ್ಯಾಕೆ ಹೋಗೋದು, ಹಿಂಗೆಲ್ಲ ಕತ್ರಿ ಕತ್ರಿ ನಿಂದ್ರೋದು ಅದೆಲ್ಲ ಮಾಡ್ಕೊತ ಇದ್ನಂತೆ ರೀ. ಆಮೇಲೆ ನೆಕ್ಸ್ಟ್ ಕಂಪ್ಲೇಂಟ್ ಕೊಟ್ಟು ಬಂದಾನ ರೀ ಇವನು, ಹೀಗೆಲ್ಲ ಮಾಡತ್ತಾರ, ನನ್ನ ಟ್ಯಾಕ್ಟ್ರು ಹೋಗಿದ್ರ ಬಗ್ಗೆ ಕಂಪ್ಲೇಂಟ್ ತಗೋರಿ, ಸ್ಟೇಷನ್ಯಾಗ ಅದ್ರ ಬಗ್ಗೆ ಕ್ರಮ ತಗೋರಿ ಅಂತಂದು. ಆದರೂ ಒಂದಿನ ಎರಡು ದಿನ ಪೊಲೀಸ್ ಸ್ಟೇಷನ್ಯಾಗ ಕಳ್ಸ್ಯಾರ ರೀ ಅವ್ನಿಗೆ. ಆಮೇಲೆ ಕಂಪ್ಲೇಂಟ್ ರಿಜಿಸ್ಟ್ರ್ ಆಗೈತೆ ರೀ ಮೊನ್ನೆ. ರಿಜಿಸ್ಟ್ರ್ ಆದಮೇಲೆ ನಿನ್ನೆ ಇಂದ ಇವನು ಕೋರ್ಟು ಕಚೇರಿ ಅಡ್ಡಾಡ್ಕೊತ ಇದ್ದ ರೀ. ಮುನ್ಸಿಪಾಲ್ಟಿ ಅವ್ರ ಮ್ಯಾಗ ಇದು ಮಾ ಅದು ಆ ಜಾಗದಾಗ ಕಟ್ಟಡ ಚಲೋ ಮಾಡತ್ತಿದ್ರು ಅವರು. ಅದ್ರ ಬಗ್ಗೆ ನಾನು ಒಂದು ಫೋಟೋ ಹಾಕಿದ್ದೆ ಅವ್ನಿಗೆ, ಹಿಂಗೆ ಕಟ್ಟಾತಾರ ನೋಡಪ್ಪ ಆ ಜಾಗದಾಗ ಅಂತೇಳಿ. ನಾನು ಕೇಳ್ಕೊಂಡಿದ್ದೆ ಒಂದು ಫೋಟೋ ಹಾಕೋದಕ್ಕೆ ಅಂತೇಳಿ. ಅಂದ್ರೆ ಜಗದ ಮ್ಯಾಗ ಅಲ್ಲೇ murder ಮಾಡ್ತೀವಿ ಅನ್ನೋ ಗುಂಗ್ನ್ಯಾಗ ಇದ್ರು ರೀ ಅವರು. ಇವತ್ತು ಹಂಚು ಹಾಕಿ ಈ ಲೆಕ್ಕಕ್ಕೆ ಮಾಡ್ಯಾರ ಸರ.
ಏನು ನಿಮ್ಗೆ ನಿಮಗೆ ಸಹೋದರ ಎಷ್ಟನೇವ್ರು ಅವರು?
ನಮ್ಮ ಸ್ವಂತ ತಮ್ಮ ರೀ.
ನೀವು ಎಷ್ಟು ಜನ?
ನಾವು ಐದು ಜನ ಗಂಡ್ಮಕ್ಳು ರೀ, ಮೂರು ಮಂದಿ ಹೆಣ್ಮಕ್ಳು. ಏನೋ ಲಾಸ್ಟ್ನೇದವ್ರು ಇವರು.
ಎಷ್ಟು ಗಂಟೆಗೆ ಆಗಿದ್ದು? ಏನು
ಇದು ಎರಡು ಎರಡುವರೆಗೆ ನನಗೂ ಗೊತ್ತಿಲ್ಲ ರೀ, ಮನ್ಯಾಗ ಫೋನ್ ಹಚ್ಚಿದ ಮೇಲೆ ಗೊತ್ತು. ನಾವು ಅಂಗಡಿಯಲ್ಲಿದ್ದೆ, ಹಂಗೆ ಮನೆಗೆ ಹೋಗಿ ಆಮೇಲೆ ಈ ಕಡೆ ಹಿಂಗಾಗೈತೆ ಅಂತ ಬಂದಮೇಲೆ ಈ ಕಡೆ ಬಂದೀವಿ ರೀ. ಇದು
ನಿಮ್ಮ ಹೆಸರು?
ನನ್ನ ಹೆಸರು ಶಂಕರ್ ಚನ್ನಬಸಪ್ಪ ಕುನ್ನೂರ್ ಅಂತಿಲ್ರಿ.